ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ನಿನ್ನೆ ಅತ್ಯಂತ ಕರಾಳ ದಿನ. ಹೊಸ ಸಂಸತ್ತಿನ ಕಟ್ಟಡದ ಒಳಗಡೆ, ಲೋಕಸಭೆಯ ಒಳಗಡೆ ಇಬ್ಬರು ದುಷ್ಕರ್ಮಿಗಳು, ಸಂಸತ್ ಆವರಣದಲ್ಲಿ ಉಳಿದ ನಾಲ್ವರು ಹೊಗೆಯನ್ನ ಹಬ್ಬಿಸುವುದರ ಮುಖಾಂತರ ಆತಂಕವನ್ನು ಸೃಷ್ಟಿಸಿದ್ರು. ಆ ಮುಖಾಂತರ ದೊಡ್ಡ ಸೆಕ್ಯೂರಿಟಿ ಬ್ರೀಚ್, ಭದ್ರತಾ ಲೋಪ. ಈ ಕೃತ್ಯದ ಬಳಿಕ ದೇಶದಲ್ಲಿ ಪ್ರಮುಖವಾಗಿ ಮುನ್ನೆಲೆಗೆ ಬಂದಂತಹ ಸಂಸದನ ಹೆಸರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಪ್ರತಾಪ್ ಸಿಂಹ. ಸಾಗರ್ ಶರ್ಮಾ ಮತ್ತು ಮನೋರಂಜನ್ ಡಿ ಲೋಕಸಭೆಯ ಒಳಗಡೆ ಹೊಗೆಯನ್ನ ಹಬ್ಬಿಸಿದಂತಹ ಇಬ್ಬರು ದುಷ್ಕರ್ಮಿಗಳು. ಇವರಿಗೆ ವೀಕ್ಷಕರ ಗ್ಯಾಲರಿಯ ಪಾಸನ್ನು ಕೊಟ್ಟಿದ್ದು ಪ್ರತಾಪ್ ಸಿಂಹ ಅವರ ಶಿಫಾರಸ್ಸಿನ ಮೇಲೆ. ಪ್ರತಾಪ್ ಸಿಂಹ ಅವರು ಇವತ್ತು ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರಿಗೆ ವಿವರಣೆಯನ್ನು ಕೊಟ್ಟಿದ್ದಾರೆ, ನನಗೇನೂ ಮಾಹಿತಿ ಗೊತ್ತಿಲ್ಲ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ ಮನೋರಂಜನ್ ಡಿಸೆಂಬರ್ 14 ಅಂದ್ರೆ ಇವತ್ತಿಗೆ ವೀಕ್ಷಕರ ಗ್ಯಾಲರಿಯ ಪಾಸನ್ನ ಕೇಳಿದ್ದ, ಇವತ್ತಿಗೆ ಕೊಡಿ ಅಂತೇಳಿ. ಆದ್ರೆ ಪ್ರತಾಪ್ ಸಿಂಹ ಅವರ ಆಪ್ತ ಸಿಬ್ಬಂದಿ ಇವತ್ತಿಗೆ ವೀಕ್ಷಕರ ಗ್ಯಾಲರಿಯ ಪಾಸನ್ನ ಕೊಡುವುದರ ಬದಲು ನಿನ್ನೆಗೆ ಕೊಟ್ಟರು. ಸೊ ಇವತ್ತು ನಡೆಸಬೇಕಾಗಿದ್ದಂತಹ ಕೃತ್ಯವನ್ನ ನಿನ್ನೆಯೇ ನಡೆಸಿಬಿಟ್ರು ಮನೋರಂಜನ್ ಡಿ ಮತ್ತು ಸಾಗರ್ ಶರ್ಮಾ. ಈ ಸಂದರ್ಭದಲ್ಲಿ ಇನ್ನೊಂದು ಪ್ರಮುಖ ಅಂಶವನ್ನ ಹೇಳಬೇಕು. ಕಳೆದ ತಿಂಗಳು ನವೆಂಬರ್ನಲ್ಲಿ ಪ್ರತಾಪ್ ಸಿಂಹ ಅವರು ಸಂಖ್ಯಾಶಾಸ್ತ್ರವನ್ನ ನಂಬಿ ತಮ್ಮ ಹೆಸರಿನ ಮಧ್ಯದಲ್ಲಿ ಒಂದು ಇಂಗ್ಲಿಷ್ನ ಸ್ಮಾಲ್ ಲೆಟರ್ ಎಂ ಅನ್ನ ಸೇರಿಸಿದ್ರು. ತಮ್ಮ ಇಂಗ್ಲಿಷ್ ಅಕ್ಷರದ ಮಧ್ಯೆ ಸಿಂಹ ಪದದಲ್ಲಿ ಒಂದು ಎಕ್ಸ್ಟ್ರಾ ಇಂಗ್ಲಿಷ್ನ ಸ್ಮಾಲ್ ಲೆಟರ್ ಎಂ ಅನ್ನ ತಮ್ಮ ಇಂಗ್ಲಿಷ್ ಹೆಸರಿನ ಮಧ್ಯದಲ್ಲಿ ಸಿಂಹ ಪದದ ಮಧ್ಯದಲ್ಲಿ ಒಂದು ಎಕ್ಸ್ಟ್ರಾವಾಗಿ ಇಂಗ್ಲಿಷ್ ಸ್ಮಾಲ್ ಲೆಟರ್ನ ಎಂ ಅನ್ನ ಸೇರಿಸಿದ್ರು. ಯಾಕೆ ಅಂತ ಹೇಳಿದ್ರೆ ಸಂಖ್ಯಾಶಾಸ್ತ್ರದವರ ಸಲಹೆ, ಸಂಖ್ಯಾಶಾಸ್ತ್ರದವರ ಮಾರ್ಗದರ್ಶನದ ಮೇರೆಗೆ. ಪ್ರತಾಪ್ ಸಿಂಹ ಅವರಿಗಿದ್ದ ಇರುವಂತಹ ಪ್ರಮುಖ ಆತಂಕ ಏನು ಅಂತ ಹೇಳಿದ್ರೆ, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಟಿಕೆಟ್ ಸಿಗಲ್ಲ, ಅಂದ್ರೆ ಮುಂದಿನ ಲೋಕಸಭಾ ಚುನಾವಣೆಗೆ ಟಿಕೆಟ್ ಸಿಗದೇ ಇರಬಹುದು ಅಂತೇಳಿ. ಸೊ ಆ ಆತಂಕವನ್ನು ದೂರ ಮಾಡುವ ಸಲುವಾಗಿ ಸಂಖ್ಯಾಶಾಸ್ತ್ರವನ್ನ ನಂಬಿ ಒಂದು ಎಕ್ಸ್ಟ್ರಾ ಸ್ಮಾಲ್ ಲೆಟರ್ ಇಂಗ್ಲಿಷ್ನ ಎಂ ಅನ್ನ ಸೇರಿಸಿದ್ರು. ಅದಾದ ಒಂದು ತಿಂಗಳ ಒಳಗಡೆಯೇ ಈ ಕೃತ್ಯ ನಡೆದಿರುವಂಥದ್ದು. ಸೊ ಸಂಖ್ಯಾಶಾಸ್ತ್ರವನ್ನ ನಂಬಿ ಎಕ್ಸ್ಟ್ರಾ ಎಂ ಅನ್ನ ಸೇರಿಸಿಕೊಂಡಂತಹ ಪ್ರತಾಪ್ ಸಿಂಹ ಅವರ ಅದೃಷ್ಟ ಬದಲಾಗಿಲ್ಲ, ಬದಲಾಗಿ ಅವರಿಗೆ ಇನ್ನಷ್ಟು ಮುಜುಗರ ಹಿನ್ನಡೆಯನ್ನು ತಂದೊಡ್ಡಿದೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಕೃತ್ಯದ ಬಳಿಕ ನೇರವಾಗಿ ಎಲ್ಲರೂ ಕೂಡ ಕೇಳ್ತಾ ಇರುವಂತಹ ಪ್ರಶ್ನೆ ನರೇಂದ್ರ ಮೋದಿ ಸರ್ಕಾರಕ್ಕೆ, ಸಂಸತ್ ಭವನವನ್ನೇ ಕಾಪಾಡ್ಲಿಕ್ಕೆ ಆಗದಂತಹ ಈ ಸರ್ಕಾರ ದೇಶವನ್ನೇ ಏನ್ ಕಾಪಾಡುತ್ತೆ? ಸಂಸತ್ ಭವನದ ಒಳಗಡೆ ಅಷ್ಟು ಸೆಕ್ಯೂರಿಟಿ ಚೆಕ್ ಇದ್ದು ಒಂದು ಹೊಗೆ ಸ್ಟಿಕ್ಕರ್ನ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಇನ್ನು ದೇಶದ ಗಡಿ ಪರಿಸ್ಥಿತಿ ಏನು ಎನ್ನುವಂತ ಪ್ರಮುಖ ಪ್ರಶ್ನೆಯನ್ನ ನರೇಂದ್ರ ಮೋದಿ ಸರ್ಕಾರಕ್ಕೆ ಕೇಳಿರುವಂತದ್ದು. ಆ ಇಬ್ಬರು ಆಗಂತುಕರು, ಆ ಇಬ್ಬರು ಅಪರಿಚಿತರ ದುಷ್ಕರ್ಮಿಗಳು ಕೃತ್ಯ ನಡೆಸಲಿಕ್ಕೆ ಪಾಸ್ ಕೊಡುವುದರ ಮುಖಾಂತರ ಕಾರಣೀಕರ್ತರಾಗಿದ್ದಾರೆ ಎನ್ನುವಂಥದ್ದು ಪ್ರತಾಪ್ ಸಿಂಹ ಅವರ ಮೇಲೆ ಇರತಕ್ಕಂತಹ ಆಕ್ರೋಶ. ಸೊ ಅವರನ್ನ ಕೂಡ ಸಸ್ಪೆಂಡ್ ಮಾಡಿ ಅಂತೇಳಿ. ಸೊ ಕೇವಲ ಸಂಖ್ಯಾಶಾಸ್ತ್ರದ ಕಾರಣದಿಂದ ಒಂದು ಎಕ್ಸ್ಟ್ರಾ ಎಂ ಅನ್ನು ಸೇರಿಸಿದ ತಕ್ಷಣ ಅದೃಷ್ಟ ಬದಲಾಗಿಲ್ಲ, ಬದಲಿಗೆ ಒಂದೇ ತಿಂಗಳಲ್ಲಿ ಹೊಡೆತ ಕೊಟ್ಟಿದೆ ಪ್ರತಾಪ್ ಸಿಂಹ ಅವರಿಗೆ. ಮುಜುಗರ ಪ್ರತಾಪ್ ಸಿಂಹ ಅವರ ಕಾರಣದಿಂದ ಬಿಜೆಪಿ ಪಕ್ಷಕ್ಕೆ.